ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ SushiBelliappa Creativity ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತೊಂದು ಬೇಬಿ ಕುಚ್ಚು ಹಾಕಿ ತೋರಿಸ್ತಾ ಇದ್ದೀನಿ. ಇದು ಬಿಗಿನರ್ಸ್ ಎಲ್ಲ ಹಾಕೋಬೋದು, ತುಂಬ ಈಸಿಯಾಗಿರುತ್ತೆ. ನೀವು ಸ್ಟಾರ್ಟಿಂಗ್ ಹಾಕುವಾಗ ಸೀರೆಗೇ ಹಾಕೋಬೇಡಿ, ಬೇರೆ ದುಪ್ಪಟ್ಟ ಇದ್ದರೆ ಹಳೇದು ಈ ಥರ ಯಾವುದಾದ್ರೂ ಬೇರೆ ಕ್ಲಾತ್ ಇದ್ದರೆ ತೊಗೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿದು ಕ್ರೀಮ್ ಕಲರ್ ಸ್ಯಾರಿ ಇರೋದ್ರಿಂದ ಪಿಂಕ್ ಮತ್ತು ಗ್ರೀನ್ ಕಲರಲ್ಲಿ ಕಾಂಬಿನೇಷನ್ ಆಗಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಂಬತ್ತು ದಾ ಎಂಬತ್ತು ಎಳೆ ದಾರನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನಾನು ಒಂದೇ ಕುಚ್ಚಲ್ಲಿ ಎರಡು ಥರ ಕಟ್ಕೊಳ್ತೀನಿ. ಯಾಕೆ ಅಂತ ಹೇಳಿದರೆ ಬ್ಲೌಸ್ ಇದನ್ನು ಮ್ಯಾಚ್ ಮಾಡ್ಬೋದು ಅಂತ ಗ್ರೀನ್ ಮತ್ತು ಪಿಂಕನ್ನು ಕಾಂಬಿನೇಷನ್ ಆಗಿ ಹಾಕ್ಕೊಳ್ತಾ ಇದ್ದೀನಿ. ಎಂಬತ್ತೆಳೆ ದಾರ ಸುತ್ತಿ ಕೂಡ ತೋರಿಸ್ತೀನಿ, ಮುಂದೆ ನೋಡ್ತಾ ಹೋಗೋಣ.
ಫೈನಲಾಗಿ ಬೇಬಿ ಕುಚ್ಚು ನೋಡಿ ಡಬಲ್ ಕಲರಲ್ಲಿ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹಳೆ ಸ್ಯಾರಿ ಕೂಡ ಬ್ಲೌಸ್ ಇಲ್ಲ ಅಂತ ಹೇಳಿದ್ರೂ ಈ ಥರ ಟ್ಯಾಸಲಲ್ಲಿ ಕಟ್ಕೊಂಡು ಬ್ಲೌಸನ್ನು ಮ್ಯಾಚ್ ಮಾಡ್ಬೋದು. ಒಂದು ಗಂಟೆಲೆಲ್ಲ ಹಾಕೊಳ್ಳುವಂಥದ್ದು. ಅರ್ಜೆಂಟ್ ನಾವೇ ಹಾಕೋಬೇಕು, ಸೀರೆಗೆ ಎಲ್ಲಿಗಾದ್ರು ಹೋಗಬೇಕು ಅಂತಿದ್ರೆ ಈ ಥರ ಕಟ್ಕೊಂಡ್ರೆ ಆಯಿತು. ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಡಬಲ್ ಕಲರಲ್ಲಿ ಕಾಣಿಸುತ್ತೆ.
ಈ ಥರ ದಾರನ ಸೂಜಿಗೆ ಪೋಣಿಸಿ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫೆವಿಕಾಲ್ ಹಾಕ್ಕೊಂಡು ಈ ಥರ ದಾರನ ಸ್ಟ್ಯಾಂಡ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಸ್ವಲ್ಪ ಫೆವಿಕಾಲ್ ಇಲ್ಲ ನೀರು ಮಾಡಿಕೊಂಡ್ರೆ ಸೂಜಿ ಒಳಗಡೆ ಹಾಕೋಕ್ಕೆ ಕೂಡ ಈಸಿ ಆಗುತ್ತೆ. ಮತ್ತು ಫೆವಿಕಾಲ್ ಆದರೆ ಹಾಗೇ ಬೇಬಿ ಕುಚ್ಚ ಹಾಕೋಬೋದು. ಸ್ವಲ್ಪ ದೊಡ್ಡ ಹೋಲ್ ಮಾಡಿಕೊಂಡ್ರೆ ಆಯಿತು. ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಥ್ರೆಡ್ ಸುತ್ಕೊಳ್ಳೋಕ್ಕೆ ಈ ಥರ ಬುಕ್ಕನ್ನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಕಾರ್ಡ್ಬೋರ್ಡ್ ಶೀಟ್ ಆದರೂ ತೊಗೋಬೋದು. ಈ ಥರ ಎಡ್ಜಿಗೆ ಇಟ್ಕೊಂಡು ನೀಟಾಗಿ ಲೆಕ್ಕ ಹಾಕ್ಕೊಂಡು ಸುತ್ಕೊಂಡ್ರೆ ಆಯಿತು. ಐವತ್ತೆಳೆ ಆಗಿರಲಿ ಅಥವಾ ಅರವತ್ತು, ನಿಮಗೆ ಎಷ್ಟು ಬೇಕಷ್ಟು ನೀವು ಈ ಥರ ಸುತ್ಕೊಂಡು ಆಮೇಲೆ ಇಲ್ಲಿಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಅದನ್ನು ಕೂಡ ತೋರಿಸ್ತೀನಿ ನಾನು. ನೀವೊಂದು ಟೇಪ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಬೇಬಿ ಕುಚ್ಚು ಬರುತ್ತೆ. ಒಂದೂವರೆ ಇಂಚಿಗೆ ಬೇಕಾ, ಒಂದು ಇಂಚಿಗೆ ಬೇಕಾ ನೀವು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಈಸಿ ಆಗುತ್ತೆ ಒಂದೇ ಸಮ ಬರೋಕ್ಕೆ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ.
ಫಸ್ಟಿಗೆ ಈ ಥರ ಒಂದು ಕ್ರೋಶ ಹುಕ್ಕನ್ನು ತಗೊಂಡು ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡಿಕೊಂಡ್ರೆ ಆಯಿತು ನೋಡಿ. ಈ ಥರ ಇದಕ್ಕೆ ಬೇಕಾದರೆ ಹಾಕೋಬೋದು, ಇಲ್ಲ ಈ ಥರ ಸೂಜಿ, ದೊಡ್ಡ ಸೂಜಿಗೆ ಈ ಥರ ದಾರನ ಪೋಣಿಸಿ ಇಟ್ಕೊಂಡಿದ್ದೀನಿ, ಈ ಥರ ಆದ್ರೂ ಹಾಕೋಬೋದು ನೀವು. ಎರಡೂ ಕಲರಲ್ಲಿ ನೋಡಿ ದಾರಕ್ಕೆ ಈ ಥರ ಪೋಣಿಸಿ ಇಟ್ಕೊಂಡಿದ್ದೀನಿ. ಕ್ರೋಶದಿಂದ ಹೋಲ್ ಮಾಡ್ಕೊಂಡಿದ್ವಲ್ಲ, ಅದರಿಂದ ಈ ಥರ ಹಾಕ್ಕೊಳ್ಳೋಣ. ಅದೆಲ್ಲಿ ಬರುತ್ತೆ ಅಲ್ಲಿಗೆ ಟೈಟಾಗಿ ಹಿಡ್ಕೊಂಡು ಎಷ್ಟು ಉದ್ದ ಬೇಕು ಅಷ್ಟನ್ನು ನೀವು ಈ ಥರ ಹಿಡ್ ಟೈಟಾಗಿ ಹಿಡ್ಕೋಬೇಕು. ಇನ್ನೊಂದು ಸೂಜಿಯಿಂದ ಕೂಡ ಇದೇ ಥರ ಹಾಕ್ಕೊಳ್ಳೋಣ ಸೇಮ್ ಹೋಲಿಗೆನೆ. ನಾನು ಆವಾಗಲೇ ಹೇಳಿದೆ ಎರಡು ಕಲರಲ್ಲಿ ಹಾಕ್ಕೊಳ್ತೀನಿ ಅಂತ. ಟ್ರಿಮ್ಮರ್ ನೋಡಿ ಈ ಥರ ತಗೋಬೇಕು, ಇದು ನೀಟಾಗಿ ಟ್ರಿಮ್ ಆಗುತ್ತೆ ಅಂತ. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ನೀಟಾಗಿ ದಾರನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಆಯಿತು. ನಾ ಈ ಥರ ಗೋಲ್ಡನ್ ಥ್ರೆಡ್ಡನ್ನು ಕೂಡ ಒಂದು ಸೂಜಿಗೆ ಪೋಣಿಸಿ ಇಟ್ಕೊಂಡಿದ್ದೀನಿ. ಸೈಡಿಗೆ ಏನಾದರೂ ಭಾರ ಇಟ್ಕೊಳ್ಳಿ ಸ್ಯಾರಿ ಜಾರದ ಹಾಗೆ, ಅವಾಗ ಈಸಿಯಾಗಿ ಆಗುತ್ತೆ ನೋಡಿ. ಈ ಥರ ಗಂಟು ಹಾಕ್ಕೊಳ್ಳೋಣ. ಟೈಟಾಗಿ ಹಿಡ್ಕೊಂಡು ಈ ಥರ ಗಂಟು ಹಾಕ್ಕೋಬೇಕು. ಒಂದು ನಾಲ್ಕರಿಂದ ಐದು ಬಾರಿ ಸುತ್ಕೊಳ್ಳಿ ಗೋಲ್ಡನ್ ಥ್ರೆಡ್ಡನ್ನು. ಒಂದು ನಾಲ್ಕರಿಂದ ಐದು ಬಾರಿ ಸುತ್ತಕೊಂಡು ಈ ಥರ ಒಮ್ಮೆ ಗಂಟು ಹಾಕ್ಕೊಳ್ಳೋಣ. ಗಂಟು ಹಾಕ್ಕೊಳ್ಳೋದು ಮಾತ್ರ ನೀಟಾಗಿ ಗಂಟು ಹಾಕ್ಕೊಳ್ಬೇಕು, ಅದು ಬಿಚ್ಕೊಳ್ಬಾರ್ದು. ಈ ರೀತಿಯಲ್ಲಿ ಗಂಟು ಹಾಕ್ಕೋಬೇಕು. ಈ ಥರ ಟ್ರಿಮ್ ಮಾಡಿಕೊಂಡ್ರೆ ಆಯಿತು ನೋಡಿ, ಈ ರೀತಿ ಕಾಣಿಸುತ್ತೆ. ಆಮೇಲಿಂದ ಬೇಕಾದರೆ ನೀಟಾಗಿ ಒಮ್ಮೆ ಟ್ರಿಮ್ ಮಾಡ್ಕೋಬೋದು. ಒಂದೇ ಸಮ ಇಲ್ಲ ಅಂತ ಹೇಳಿದರೆ ಈ ಥರ ಹಿಡ್ಕೊಂಡು ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ಸಣ್ಣದು ಬೇಕಾದರೂ ಬೇಬಿ ಕುಚ್ಚು ಹಾಕೋಬೋದು, ಇಲ್ಲ ಸ್ವಲ್ಪ ಉದ್ದ ಆದರೂ ಹಾಕೋಬೋದು. ನೋಡಿ ಈ ಥರದಲ್ಲಿ ಕಾಣಿಸುತ್ತೆ.
ಮತ್ತೊಮ್ಮೆ ಹಾಕಿ ತೋರಿಸ್ತಾ ಇದ್ದೀನಿ. ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಮಾರ್ಕ್ ಮಾಡ್ಕೊಂಡಿದ್ರಿಂದ ನಮಗೆ ಈಸಿ ಆಗುತ್ತೆ. ಕ್ರೋಶದಿಂದ ಈ ಥರ ಎಳ್ಕೊಂಡ್ರೆ ಆಯಿತು. ಮತ್ತು ಅದು ಎಲ್ಲಿ ಬರುತ್ತೆ, ಎರಡು ಥ್ರೆಡ್ಡನ್ನು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ಥರ ಹಾಕ್ಕೊಂಡ್ರೆ ಆಯಿತು. ಸೂಜಿ ಇಲ್ಲ ಅಂತ ಹೇಳಿದರೂ ಪರವಾಗಿಲ್ಲ, ಗೋಲ್ಡನ್ ಥ್ರೆಡ್ ಹಾಕ್ಕೊಳ್ಳೋಕ್ಕೆ ಈ ಥರ ಸ್ವಲ್ಪ ಬಿಟ್ಟು ಥರ ಒಂದು ಐದಾರು ಬಾರಿ ಸುತ್ತಕೊಂಡ್ರೆ ಆಯಿತು ಟೈಟಾಗಿ. ಸೂಜಿಯಲ್ಲೇ ಹಾಕ್ಕೊಂಡು ಸುತ್ತಬೇಕು ಅಂತೇನಿಲ್ಲ, ಸೂಜಿಯಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತಷ್ಟೇ. ಕೈಯಲ್ಲಿ ಸುತ್ತಿದ್ರೇ ನೀಟಾಗಿ ಆಗೋದು. ಎಲ್ಲಿ ಬರುತ್ತೆ ಅಲ್ಲಿ ಸುತ್ಕೊಂಡು ಆದ ಮೇಲೆ ಈ ಥರ ನಾಟ್ ಹಾಕ್ಕೊಂಡ್ರೆ ಆಯಿತು. ಈ ಥರ ನಾಟ್ ಹಾಕ್ಕೋಬೇಕು ಒಂದೆರಡು ಬಾರಿ. ಗಂಟು ಬಿಚ್ಚು ಹೋಗುತ್ತೆ ಅಂತ ಆ ಥರ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಸ್ವಲ್ಪ ಫೆವಿಕಾಲನ್ನು ಅದರ ಮೇಲೆ ಹಾಕ್ಕೊಂಡ್ರೆ ಆಯಿತು. ಕಟ್ ಮಾಡ್ಕೊಳ್ಳೋಣ. ಫೆವಿ ಗ್ಲೂ, ಇದು ಫ್ಯಾಬ್ರಿಕ್ ಗ್ಲೂ ಸಿಗುತ್ತೆ ನಿಮಗೆ. ಅದನ್ನು ಇಲ್ಲಿಗೆ ಒಂದು ಟಿಪ್ ಈ ಥರ ಹಾಕ್ಕೊಂಡ್ರೆ ಗಟ್ಟಿಯಾಗಿ ನಿಲ್ಲುತ್ತೆ ಈ ಥರ. ಅಷ್ಟೇ ಕೆಲಸ, ಇದೇನು ಗಂಟು ಬಿಚ್ಚಿ ಹೋಗಲ್ಲ. ಆಮೇಲಿಂದ ಟ್ರಿಮ್ ಮಾಡಿಕೊಂಡ್ರೆ ಆಯ್ತು ಈ ಥರ. ನೋಡಿ, ಈ ರೀತಿಯಲ್ಲಿ ಟ್ರಿಮ್ ಮಾಡಿಕೊಂಡ್ರೆ ಬೇಬಿ ಕುಚ್ಚು ರೆಡಿ ಆಗುತ್ತೆ. ಸೂಜಿಗಿಂತ ನನಗಿದೆ ಈಸಿ ಅಂತ ಅನ್ಸೋದು. ದಾರ ಸುತ್ತಿ ಇಟ್ಕೊಂಡ್ರೆ ಒನ್ ಅವರಲ್ಲೆಲ್ಲ ಈ ಬೇಬಿ ಕುಚ್ಚನ್ನು ಹಾಕೋಬೋದು.
ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಫುಲ್ ಸ್ಯಾರಿ ಆದ ಮೇಲೆ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕಲರಿಗೆಲ್ಲ ಡಬಲ್ ಕಲರ್ ಹಾಕ್ಕೊಂಡ್ರೆ ಬ್ಲೌಸ್ ಮ್ಯಾಚ್ ಮಾಡ್ಕೋಬೋದು. ಸಪೋಸ್ ಬ್ಲೌಸ್ ಹಳೇದಾದರೂ ಕೂಡ ಪಿಂಕ್ ಇಲ್ಲ ಗ್ರೀನ್ ಕಲರ್ ವೇರ್ ಮಾಡಿ ಸ್ಟೈಲ್ ಮಾಡ್ಬೋದು.
ನೋಡಿ, ಒಂದು ಗಂಟೆಯಲ್ಲಿ ಮುಗಿಸುವಂಥ ಬೇಬಿ ಕುಚ್ಚು ಡಬಲ್ ಕಲರಲ್ಲಿ ಈ ರೀತಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ. ಹೊಸಬ್ರು ಫಸ್ಟ್ ಕಟ್ಟೋದಾದರೆ ಸ್ಯಾರಿ ಕಟ್ಕೋಬೇಡಿ, ಯಾವುದಾದ್ರೂ ದುಪ್ಪಟ್ಟ ಅಥವಾ ಯಾವುದಾದ್ರೂ ಕ್ಲಾತಿಗೆ ಫಸ್ಟ್ ಟ್ರೈ ಮಾಡಿ, ಆಮೇಲಿಂದ ಸ್ಯಾರಿಗೆ ಕಟ್ಕೋಬೋದು. ಒಂದೆರಡು ಬಾರಿ ಕಟ್ಕೊಳ್ಳುವಷ್ಟರಲ್ಲಿ ನಿಮಗೆ ಆರಾಮಾಗಿ ಬಂದುಬಿಡುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಒಂದೇ ಸಮ ಬರುತ್ತೆ. ಟೇಪ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಕುಚ್ಚನ್ನು ಕೂಡ ಎಷ್ಟು ಉದ್ದ ಬೇಕು ಅಂತ ಕೂಡ ಟೇಪಲ್ಲೇ ಒಂದು ಸರಿ ಮಾರ್ಕ್ ಮಾಡಿಕೊಂಡ್ರೆ ಆಮೇಲೆ ಈಸಿಯಾಗಿ ನೀಟಾಗಿ ಬಂದುಬಿಡುತ್ತೆ.